ಗಣಪತಿ ಹಬ್ಬ ಬಂದ್ರೆ ಸಾಕು, ಖುಷಿನೋ ಖುಷಿ. ಸಣ್ಣವ್ರು ಹಿಡಿದು ದೊಡ್ಡೋರ್ ತನಕ ಎಲ್ಲರಿಗೂ ಖುಷಿನೋ ಖುಷಿ.
ಆದ್ರ ಮನಿಗ ಯಾವ ಗಣಪತಿ ತರಬೇಕು ಅನ್ನೋದೇ ಕಷ್ಟ. ಯಾಕಂದ್ರ ಅಲ್ಲಿ ಒಂದಕ್ಕಿಂತ ಒಂದು ಮೂರ್ತಿಗಳು ಸುಂದರವಾಗಿರ್ತಾವ. ಯಾವತ್ತು ತಗೊಳ್ಳಿ ಯಾವತ್ತು ಬೇಡ, ಮನಸ್ಸ ಭಾಳ ಚಂಚಲ ಆಗ್ತದ.
ಊರ್ ಕಡೆ ಆದ್ರ ಹಬ್ಬದ ದಿವ್ಸನೇ ನಾವು ಗಣಪತಿ ಬುಕ್ ಮಾಡಿ ಅವತ್ತಿನ ದಿವ್ಸ ಮನೆಗೆ ಕರ್ಕೊಂಡ್ ಬರ್ತೀವಿ. ಬೆಂಗಳೂರಿನಾಗ ಒಂದೆರಡು ದಿನ ಮುಂಚೆನೆ ಬುಕ್ ಮಾಡ್ತಾರ ನೋಡ್ರಿ. ಬುಕ್ ಮಾಡಿ ಅದೇ ಅಂಗಡಿಯಾಗ ಇಟ್ಟು ಹಬ್ಬದ ದಿವ್ಸ ಮನೆಗೆ ಕರ್ಕೊಂಡ್ ಬರ್ತಾರ್ರಿ. ಯಾಕಂದ್ರ ಹಬ್ಬದ ದಿವ್ಸ ಕೆಲವೊಂದ್ಸಲ ಗಣಪತಿ ಸಿಗೋದು ಬಹಳ ಕಷ್ಟ ಆಗ್ತದ.
ಅದ್ರಾಗು ನಮ್ಮ ಮೊಮ್ಮಗ ನಮ್ಮ ಮನೆಗೆ ಬಂದ್ಮ್ಯಾಗ ಇದೇ ಮೊದಲನೇ ದೊಡ್ಡ ಹಬ್ಬ ನೋಡ್ರಿ. ಅದಕ್ಕೆ ಈ ಸಲ ದೊಡ್ಡ ಗಣಪತಿ ತರ್ಬೇಕಂತ ನಾವು ಠರಾಸ್ದೀವ್ರಿ. ಕಡೆಗೂ ನಮಗೆ ಇಷ್ಟ ಆಗಿದ್ದು ಇದೇ ಗಣಪತಿ, ನಾವು ಬುಕ್ ಮಾಡ್ದೀವ್ರಿ.
ಗಣಪತಿ ಬಪ್ಪ ಅಂಕಲ್ ಮೂರ್ತಿ. ನೀವೆಲ್ಲ ನಿಮ್ಮ ಮನ್ಯಾಗ ಯಾವ ರೀತಿ ಗಣೇಶ ಹಬ್ಬ ಆಚರಿಸ್ತೀರಿ ಅನ್ನೋದು ಕಮೆಂಟ್ ಮಾಡಕ ಮರಿಬ್ಯಾಡ್ರಿ. ಮರುದಿನ ಗಣೇಶ ಹಬ್ಬ ಬಂದೇ ಬಿಡ್ತು. ಇಲ್ಲಿ ನೋಡ್ರಿ, ಇವತ್ತು ಇವತ್ತು ಯಾರು ಬಂದಾರ ಮನೆಗೆ ಅಂದ್ರೆ ಸ್ಪೆಷಲ್ ಗೆಸ್ಟ್ ಇವರು, ಆ ಡಾಕ್ಟರ್ ಮೇಘಾ ಅಂತ. ಹಾ ಮೌಶಿ ಪೂಜಾ ಅವ್ರ ತಂಗಿ ಇವರು. ಬೆಳಿಗ್ಗೆ ಬೆಳಿಗ್ಗೆ ಎದ್ದು ನಮ್ಮ ಮಗನಿಗೆ ಏ ಇಲ್ಲಿ ನೋಡ್ರಿ ಈ ಮಮ್ಮಟ್ ಹೇಗೆ ರೆಡಿ ಮಾಡ್ಯಾರ. ಹಾ ಯಾಕಂದ್ರೆ ಇವತ್ತು ಯಾಕೆ ಏನು ವಿಶೇಷ ಇವತ್ತ ಮೇಘ?
ಗಣೇಶೋತ್ಸವ.
ಗಣೇಶೋತ್ಸವ.
ನೀವೆಲ್ಲ ನಿಮ್ಮ ಮನ್ಯಾಗ ಎಷ್ಟು ದಿನ ಗಣಪತಿ ಕೂಡಿಸ್ತೀರಿ? ನಿಮ್ಮ ಮನ್ಯಾಗ ಹಬ್ಬದ ದಿವಸ ಏನೇನು ನೈವೇದ್ಯ ಮಾಡಿದ್ರಿ ಕಮೆಂಟ್ಸ್ ಮಾಡ್ಲಕ್ಕ ಮರಿಬ್ಯಾಡ್ರಿ.
ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೆಂಗಿದ್ದೀರಿ? ಆ ಇವತ್ತು ಹಬ್ಬ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇಲ್ಲಿ ನೋಡ್ರಿ ಯಾರ ಟಂಟಡ
ಹಾಯ್,
ಅತಿ ಸಸಿ ರೆಡಿ ಆಗ್ಯಾರ. ಎಲ್ಲಿ ಈಗ ಏನ್ ನೆಕ್ಸ್ಟ್ ಈಗ
ಗಣೇಶ ಹಬ್ಬ ಇವತ್ತ.
ನಾವು ಗಣೇಶ ಹಬ್ಬ ಅದಲ್ಲ, ಗಣೇಶ ಕರ್ಕೊಂಡ್ ಬರ್ಲಕ್ ಹೊಂಟೀವಿ.
ಹಾ ಗಣೇಶಕ್ಕೆ ಕರ್ಕೊಂಬರ್ಕೊಂಟ್ರಿ.
ಹಾ,
ಹಾ ಮೊಮ್ಮಗೆಲ್ಲ ನಮ್ಮ ಮೊಮ್ಮಗಲಿಂದು
ಆಡಲ್ ಸಣ್ಣ ಸಣ್ಣ ಗಣೇಶ ನೋಡ್ರಿ ಅಲ್ಲಿ,
ಮೊಮ್ಮಗ ನೋಡ್ರಲ್ಲಿ.
ಎಲ್ಲಿ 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 ಏ ಅರೆ ಅರೆ ಹಾ ಇಲ್ಲ ನೋಡ್ರಿ.
ನೋಡ್ರಿ ಅಲ್ಲಿ.
ಏಯ್ ನೋಡ್ರಿ ಅವ್ರ ಮೋಶಿ ಎಷ್ಟು ಮಸ್ತ್ ರೆಡಿ ಮಾಡ್ರಿ ಅವನಿಗೆ. ಹಾ ಚೋಟು ಗಣೇಶ ರೆಡಿನಾ?
ನಮ್ ಚೋಟು ಗಣೇಶ ರೆಡಿ ಅಣ್ಣ.
ಗಣಪತಿ ಬಪ್ಪ ಮಂಗಲಮೂರ್ತಿ.
ಮೋರ್ಯ ಮೋರ್ಯ. ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯ.
ಸರಿ ಹಂಗಾರ ಎಲ್ಲಾರು ಗಣಪತಿ ಕರ್ಕೊಂಡ್ ಬರಕ್ ಹೋಗವ.
ಹಾ, ಹೋಗಮ್ಮ.
ಹಾ
ನಡ್ರಿ ನಡ್ರಿ.
ನಡ್ರಿ ನಡ್ರಿ.
ganapati bappa ಮಂಗಲಮೂರ್ತಿ.
Morya, Ganapati ಸುಖಕರ್ತ ದುಃಖಹರ್ತ ವಾರ್ತಾ ವಿಘ್ನಾಂಚಿ ಹೋ ವಾರ್ತಾ ವಿಘ್ನಾಂಚಿ नुरवी पूर्वी प्रेम कृपा जयाची सर्वांगी सुंदर उटी सेंदुराची हो उटी सेंदुराची कंठी झळके माळ मुक्ता फळाची.
ಹರ್ತಾ ವಾರ್ತಾ ವಿಘ್ನಾಚಿ ಓ ವಾರ್ತಾ ವಿಘ್ನಾಚಿ नुरवी पूर्वी प्रेम कृपा जयाची सर्वांगी सुंदर उटी सेंदुराची उटी सेंदुराची कंठी झळके माळ मुक्ता फळाची.
जय देव जय देव जय मंगलमूर्ती रत्न खचित फरा तुझ गौरी कुमरा तुझ गौरी कुमरा चंदनाची उटी कुंकुम केशरा हिरे जडित मुकुट शोभतो भरा ऋणुझुणुती नूपुरे ऋण
जय देव जय देव जय मंगलमूर्ती खचिता फारा तुझ गौरी कुमरा तुझ गौरी कुमरा चंदनाची उटी कुंकुम केशरा हिरे जडित मुकुट शोभतो भरा ऋणुझुणती नुपुरे
झुणुती नूपुरे चरणी घागरिया, जय देव जय देव जय मंगल मूर्ती हो श्री मंगल.
ganapati bappa morya.